ವೇದಿಕೆಯ ಮೇಲೆ ಕುಳಿತಿರುವ ಗಣ್ಯರೆಲ್ಲರೂ ಆಶಿಯಾ ಅವರಿಗೆ ವಿಶೇಷ ಯಕ್ಷಧ್ರುವ ಕಲಾ ಗೌರವ ಎರಡು ಸಾವಿರದ ಇಪ್ಪತ್ತ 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 ಐದರನ್ನು ನೀಡಿ ಸನ್ಮಾನಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಆಶಿಯಾ, ದಯವಿಟ್ಟು ವೇದಿಕೆಗೆ ಬನ್ನಿ. ಆಶಿಯಾರವರಿಗೆ ಬಾಲ್ಯದಿಂದಲೇ ಯಕ್ಷಗಾನ ಎಂದರೆ ತುಂಬಾ ಅಚ್ಚುಮೆಚ್ಚು. ಅವರು ನಾಲ್ಕನೇ ತರಗತಿಯಲ್ಲಿರುವಾಗ ತಮ್ಮ ಶಾಲಾ ಮಾಸ್ತರ್ ಶ್ರೀ ಜಯರಾಮ್ ಅವರ ತರಗತಿ ಸೇರಿ ಯಕ್ಷಗಾನವನ್ನು ಕಲಿತವರು. ಅವರ ಪ್ರೋತ್ಸಾಹ ಮತ್ತು ಉತ್ತೇಜನದಿಂದ ಮುಂದೆ ಸಾಗಿದ ಆಶಿಯಾರವರು ಮುಂದೆ ಕದ್ರಿ ಕ್ಷೇತ್ರದ ಕದಳಿ ಕಲಾ ಕೇಂದ್ರದಲ್ಲಿ ಸೇರಿಕೊಂಡು ರಮೇಶ್ ಭಟ್ ಮತ್ತು ಅವರ ಮಗ ಶ್ರೀವತ್ಸ ಅವರಿಂದ ಯಕ್ಷಗಾನ ಕಲೆಯನ್ನು ಇನ್ನಷ್ಟು ಆಳವಾಗಿ ಅಭ್ಯಾಸ ಮಾಡಿದವರು. ಉಡುಪಿಯ ಶಾಂಭವಿ ವಿಜಯ ಯಕ್ಷಗಾನ ಕೂಟದಲ್ಲಿ ಮೊದಲ ಬಾರಿಗೆ ನಿಶುಂಭನ ಪಾತ್ರ ಮಾಡುವ ಮೂಲಕ ಸಾರ್ವಜನಿಕವಾಗಿ ರಂಗಪ್ರವೇಶ ಮಾಡಿದರು. ಅದಲ್ಲದೆ ಅವರು ಚೆಂಡೆವಾದನ, ಸಂಗೀತ ಕಲೆಯಲ್ಲೂ ಪ್ರಾವೀಣ್ಯತೆಯನ್ನು ಹೊಂದಿದ್ದಾರೆ. ರವೀಂದ್ರ ಕಲಾಕ್ಷೇತ್ರ bengaluru ಇದರ ಮೂವತ್ತನೇ ತುಳು ಪರ್ಬ ಸಮ್ಮೇಳನದಲ್ಲಿ ಸನ್ಮಾನ, ಯಕ್ಷ ಅಭಿಮಾನಿಗಳ ಬಳಗ ದುರ್ಗಲಾಪು ಇವರಿಂದ ಯಕ್ಷ ಡಿಂಡಿಮ ಪ್ರಶಸ್ತಿ ಕೂಡ ಪಡೆದಿದ್ದಾರೆ. ಇದೀಗ ಅವರಿಗೆ ಯಕ್ಷಧ್ರುವ ಕಲಾಗೌರವ ಎರಡು ಸಾವಿರದ ಇಪ್ಪತ್ತ ಐದರನ್ನು ನಾವು ನೀಡಿ ಗೌರವಿಸ್ತಾ ಇದ್ದೇವೆ.
ನಮ್ಮ ಹೆಮ್ಮೆಯ ಕಾಂಟ್ರಾಕ್ಟರ್ ಕುಂದಾಪುರದಿಂದ ನಮ್ಮ ಬಹಳ ಆತ್ಮೀಯರು ರಾಜೇಶ್ ಕಾರಂತ್ ಅವರು ದಯವಿಟ್ಟು ಸನ್ಮಾನದ ಮಾಡಲಿಕ್ಕೆ ದಯವಿಟ್ಟು ವೇದಿಕೆ ಬರಬೇಕು. ರಾಜೇಶ್ ಕಾರಂತ್ ಅವರು ಬನ್ನಿ. ರಾಜೇಶ್ ಅಣ್ಣ, ನಿಮ್ಮನ್ನೇ ನನ್ನ ಬಹಳ ಆತ್ಮೀಯರು, ಕೊಡುಗೈ ದಾನಿಗಳು, ಒಂದು ದೊಡ್ಡ ರೀತಿಯಲ್ಲಿ ನಮ್ಮ ಫೌಂಡೇಶನ್ಗೆ ಬೆನ್ನೆಲುಬಾಗಿರುವಂತವರು ರಾಜೇಶ್ ಕಾರಂತ್ ಅವರು ದಯವಿಟ್ಟು ವೇದಿಕೆ ಬನ್ನಿ.
ಆರ್ಷಿಯ ತನು ವಿಟ್ಲ. ಎಲ್ಲ ಸಮುದಾಯದವರು ಯಕ್ಷಗಾನದಿಂದ ಪ್ರೇರಣೆ ಪಡೆದಿದ್ದಾರೆ, ಸ್ಫೂರ್ತಿ ಪಡೆದಿದ್ದಾರೆ ಎನ್ನುವುದಕ್ಕೆ ಸಾಕ್ಷಿ ಆರ್ಷಿಯ. ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿ ಬೆಳೆದರೂ ಕೂಡ ಯಕ್ಷಗಾನದ ಒಂದು ಕಲಾಸಕ್ತಿ ಅವರನ್ನು ಈ ಮಟ್ಟಕ್ಕೆ ತಂದಿದೆ. ಆರ್ಷಿಯಾ ಅವರಿಗೆ ಅಭಿನಂದನೆ ನೀಡುತ್ತಾ ಅವರ ಮನೆಯವರಿಗೂ ಕೂಡ ವಿಶೇಷ ಅಭಿನಂದನೆ ನೀಡುತ್ತೇವೆ. ಈ ಯಕ್ಷಗಾನ ಕ್ಷೇತ್ರದಲ್ಲಿ ಮುಂದುವರಿಯುವುದಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟ ಅವರ ಪರಿವಾರಕ್ಕೆ ಅಭಿನಂದನೆಗಳು.